ಭೀಮನ ನಡೆ ನ್ಯೂಸ್ಗೆ ಸ್ವಾಗತ ಭೀಮಾ ತೀರದ ಕುಖ್ಯಾತ ರೌಡಿ ಬಾಗಪ್ಪ ಹರಿಜನ್ ಬರ್ಬರವಾಗಿ ಹತ್ಯೆ ಭೀಮಾ ತೀರದ ಕುಖ್ಯಾತ ಹಂತಕ ಚಂದಪ್ಪ ಹರಿಜನ್ ಸಹಚರ ಹಾಗೂ ಸಹೋದರ ಸಂಬಂಧಿ ಬಾಗಪ್ಪ ಹರಿಜನ್ ಅನ್ನ ಮಂಗಳವಾರ ರಾತ್ರಿ ದುಷ್ಕರ್ಮಿಗಳು ತಂಡವೊಂದು ಮಾರಕಾಸ್ತ್ರಗಳಿಂದ ಕೊಚ್ಚಿ ಹತ್ಯೆ ಮಾಡಿದೆ ಮುಖ ತಲೆ ಸೇರಿದಂತೆ ವಿವಿಧ ಭಾಗಗಳಿಗೆ ಮಚ್ಚಿನಿಂದ ಕೊಚ್ಚಿ ಬರ್ಬರವಾಗಿ ಹತ್ಯೆ ನಡೆಸಲಾಗಿದೆ ಈ ಹಿಂದೆ ಕೋರ್ಟ್ ಆವರಣದಲ್ಲಿಯೇ ಬಾಗಪ್ಪ ಹರಿಜನ್ ಮೇಲೆ ಗುಂಡಿನ ದಾಳಿಯಾಗಿತ್ತು ಆದರೆ ಆಗ ಬಾಗಪ್ಪ ಆಗಿದ್ದ ಆದರೆ ಈ ಬಾರಿ ಹಂತಕರು ಯೋಜಿತ ರೀತಿಯಲ್ಲಿ ದಾಳಿಯನ್ನು ನಡೆಸಿ ಬಾಗಪ್ಪನನ್ನ ಕೊಂದು ಹಾಕಿದ್ದಾರೆ ವಿಜಯಪುರದ ಮದಿನ ನಗರದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವನ್ನ ಮಾಡ್ತಾ ಇದ್ದಂತ ಬಾಗಪ್ಪ ರಾತ್ರಿ ಸುಮಾರಿಗೆ ಮನೆಯಿಂದ ಹೊರಬರುತ್ತಿದ್ದಂತೆ ದುಷ್ಕರ್ಮಿಗಳು ಮಚ್ಚಿನಿಂದ ದಾಳಿಯನ್ನು ನಡೆಸಿ ಹತ್ಯೆಯನ್ನ ಮಾಡಿದ್ದಾರೆ ಬಳಿಕ ಸ್ಥಳದಿಂದ ಪರಾರಿಯಾಗಿದ್ದಾರೆ ಸಂಬಂಧಿ ಬಾಗಪ್ಪ ಹರಿಜನನ್ನ ಮಂಗಳವಾರ ರಾತ್ರಿ ದುಷ್ಕರ್ಮಿಗಳು ದುಷ್ಕರ್ಮಿಗಳ ತಂಡವೊಂದು ಮಾರಕಾಸ್ತ್ರಗಳಿಂದ ಕೊಚ್ಚಿ ಹತ್ಯೆ ಮಾಡಿದೆ ಅಂತ ಬಂದಿದೆ ವಿಜಯಪುರದ ಮದಿನ ನಗರದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವನ್ನ ಮಾಡ್ತಾ ಇದ್ದಂತ ಭಾಗಪ್ಪ ರಾತ್ರಿ ಸುಮಾರಿಗೆ ಮನೆಯಿಂದ ಹೊರಬರ್ತಾ ಇದ್ದಂತೆ ದುಷ್ಕರ್ಮಿಗಳು ಮಚ್ಚಿನಿಂದ ದಾಳಿ ನಡೆಸಿ ಪರಪರವಾಗಿ ಹತ್ಯೆ ಮಾಡಿ ಹೋಗಿದ್ದಾರೆ ಬಳಿಕ ಅವರು ಸ್ಥಳದಿಂದ ಅಪರಾಧಿಯಾಗಿದ್ದಾರೆ

ಸರ್ ಇಲ್ಲೇ ಇದ್ದಾರೀಗಿ ಇವತ್ತಿನ ದಿನ ಗಾಂಧಿ ಚೌಕ್ ಪೊಲೀಸ್ ಠಾಣೆಯ ಮಧ್ಯಾಹ್ನ ನಗರದಲ್ಲಿ ಈ ಭಾಗಪ್ಪ ಹರಿಜನನ ಮನೆ ಇದೆ ಸುಮಾರು ಒಂಬತ್ತು ಇಪ್ಪತ್ತರಿಂದ ಒಂಬತ್ತು ಮೂವತ್ತರ ಸಮಯದಲ್ಲಿ ಯಾರೋ ನಾಲ್ಕೈದು ಜನ ಒಂದು ಹತ್ತದಲ್ಲಿ ಬಂದು ಬಾಗಪ್ಪ ರಿಜನ್ ಅಟ್ಯಾಕ್ ಮಾಡಿದ್ದಾರೆ ಭಾಗಪ್ಪ ಹರಿಜನ ಊಟ ಮಾಡಿಕೊಂಡು ಮನೆ ಹೊರಗಡೆ ಸೊ ನಾಲ್ಕರಿಂದ ಐದು ಜನ ಬಂದು ಕೊಟ್ಲಿ ಇಂತ್ರ ಹೊಡೆದಿದ್ದಾರೆ ಮತ್ತೆ ಪಿಸ್ತೂಲ್ ಕೂಡ ಹೊಡೆದಿದ್ದಾರೆ ಅನ್ನೋದು ಮಾಹಿತಿ ಇದೆ ಆ ಹಿನ್ನೆಲೆಯಲ್ಲಿ ಈಗ ಈಗಾಗಲೇ ತನಿಖಾ ತಂಡ ಬಂದು ಸಪೋರ್ಟ್ ಟೀಮ್ಸ್ಗಳು ಬಂದು ಅದನ್ನೆಲ್ಲ ಸೀನ್ ಆಫ್ ಕ್ರೈಮನ್ನೆಲ್ಲ ಸ್ಟಡಿ ಮಾಡಿ ಈಗ ಬಾಡಿನ ಈಗಾಗಲೇ ಪೋಸ್ಟ್ ಮಾರ್ಟಮ್ಗೋಸ್ಕರ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದೆ ಸೊ ಆದಷ್ಟು ಬೇಗ ಆರೋಪಿಗಳನ್ನ ಹತ್ಯೆ ಮಾಡಲಾಗುತ್ತೆ ಅದು ನೋಡಬೇಕು ನ್ಯಾಚರ್ ಆಫ್ ಇಂಜುರೀಸ್ ಬಾಡಿ ಮೇಲೆ ಇಂಜುರೀಸ್ ಇದೆ ಸೊ ಎಕ್ಸಾಕ್ಟ್ಲಿ ಎಲ್ಲೆಲ್ಲಿ ಇಂಜುರೀಸ್ ಆಗಿದೆ ಏನಾಗಿದೆ ಅನ್ನೋದು ನಮಗೆ ಪೋಸ್ಟ್ ಮಾರ್ಟಮ್ದಲ್ಲಿ ನೋಡ್ಬೇಕು ಅದು ಲೈಕ್ ಎಲ್ಲ ಬಂದಿತ್ತು ಲೈಟ್ ಎಲ್ಲ ಬಂದಿದ್ದರು ಮತ್ತು ಗುಂಡಿನ ಶಬ್ದವ್ಗೆ ಕೇಳಿದೆ ಅಂತ ಹೇಳ್ತಿದ್ದಾರೆ ಸರಿ ಅದು ಎಷ್ಟು ಜನ ಬಂದಿದ್ರು ಅನ್ನೋದು ಇನ್ನೂ ನಿಖರವಾದಂತ ಮಾಹಿತಿ ಇಲ್ಲ ಈಗ ಮನೆಯವ್ರು ಹೇಳಿದ ಪ್ರಕಾರ ನಾಲ್ಕು ಐದು ಜನ ಅಂತ ಹೇಳಿದ್ದಾರೆ ಗುಂಡಿನ ಶಬ್ದ ಕೇಳ್ತಾರೆ ಅದನ್ನು ಹೇಳಿದ್ದಾರೆ ಸೋ ಅದನ್ನು ವರ್ಕ್ಔಟ್ ಮಾಡಿದ ಕರೆಂಟ್ ಏನೋ ಕಟ್ ಮಾಡಿದಾರೆ ಆ ಟೈಮಲ್ಲಿ ಇನ್ನೊಂದು ತನಿಖೆ ನಡೀತಾ ಇದೆ ತನಿಖೆಯಲ್ಲಿ ಎಲ್ಲ ಗೊತ್ತಾಗುತ್ತೆ ಸೊ ನೀಡ್ ಟ್ಯಾಂಕ್ಸ್ ನಮಗಿರೋ ಮಾಹಿತಿ ಇದು ಬಾಡಿಗೆ ಮನಿ ಅಂತ ಹೇಳಿದಾರೆ ಬಟ್ ಸಂಬಂಧಿಕರು ಯಾರಾದ್ರೂ ಇನ್ನು ನಮಗೂ ಅದು ಸಂಪೂರ್ಣದ ಮಾಹಿತಿ ಇಲ್ಲ ಸೊ ಯಾರಿದ್ದಾರೆ ಯಾರಿಲ್ಲ ಅದನ್ನು ಕೂಡ ಚೆಕ್ ಮಾಡ್ತೀವಿ ಸೊ ತನಿಖೆಯಲ್ಲಿ ಭಾಗಪ್ಪನ ಮೇಲೆ ಸುಮಾರು ಹತ್ತು ಕೇಸ್ ಇದೆ ಇವನಲ್ಲಿ ಆರ್ ಆರ್ ಮರ್ಡರ್ ಕೇಸಸ್ಗಳಲ್ಲಿ ಇವನು ಅಕ್ಯೂಸ್ಡ್ ಇದ್ದ ಒಂದು ಅಟೆಂಪ್ಟ್ ಮರ್ಡರ್ ಕೇಸಲ್ಲಿ ಅಕ್ಯೂಸ್ಡ್ ಇದ್ದ ಒಂದು ಆರ್ಮ್ಸ್ ಆಕ್ಟ್ ಅಲ್ಲಿ ಅಕ್ಯೂಸ್ಡ್ ಇದ್ದ ಸುಮಾರು ನೈನ್ಟೀನ್ ನೈನ್ಟಿ ನೈನ್ ಇದ್ದರೆ ಒಂದು ಕ್ರಿಮಿನಲ್ ಹಿಸ್ಟ್ರಿ ಸ್ಟಾರ್ಟ್ ಆಗಿದೆ ಕೊನೆಯದಾಗಿ ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಹದಿನಾರು ಮತ್ತೆ ಹದಿನೇಳರಲ್ಲಿ ಎರಡು ಸೆಕ್ಯೂರಿಟಿ ಕೇಸಸ್ಸು ಮತ್ತೆ

Yeah,